Hi friends, ಎಲ್ರಿಗೂ ನಮಸ್ಕಾರ. Jyoti S Sony kannada vlogsಗೆ ಎಲ್ರಿಗೂ ಸುಸ್ವಾಗತ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾವು ಚೆನ್ನಾಗಿದ್ದೀವಿ. ನಾನು ನಿಮಗೆ ಇವತ್ತು ಒಂದು ಒಳ್ಳೆ ಹೋಮ್ ರೆಮಿಡಿ ಪ್ರಾಡಕ್ಟ್ನ ತೋರ್ಸೋಕ್ಕೆ ಇಷ್ಟಪಡ್ತೀನಿ. ಇದನ್ನು ನಾನು ಹೇಗೆ ಯೂಸ್ ಮಾಡಬೇಕು ಮತ್ತು ಎಲ್ಲಿಂದ ತರಿಸ್ಕೊಂಡೆ ಅಂತ ನಿಮಗೆ ಹೇಳ್ತೀನಿ. ನೀವು ಥಂಬ್ಲೈನ್ ನೋಡಿದ ಮೇಲೆ ನಿಮಗೆ ಗೊತ್ತಾಗಿರುತ್ತೆ ಇದು ಏನು ಅಂತ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಬೇಗ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಈ ವಿಡಿಯೋನ ಯಾರು ಸ್ಕಿಪ್ ಮಾಡಬೇಡಿ, ಫುಲ್ ನೋಡಿ, ಸಪೋರ್ಟ್ ಮಾಡಿ. ಬನ್ನಿ, ಏನಿದೆ ಅಂತ ತೋರಿಸ್ತೀನಿ ನಿಮಗೆ. ನೋಡಿ, ನಾನು ಈ ಪ್ರಾಡಕ್ಟ್ನ ಬೆಣ್ಣೆ ಕೃಷ್ಣ ಅಂತ ಯೂಟ್ಯೂಬಲ್ಲಿ ತುಂಬಾ ಫೇಮಸ್ ಆಗಿರೋ ನಂದಿನಿ ಅಮ್ಮ ಅವರ ಹತ್ರ ಇಂದ ನಾನು ತರಿಸ್ಕೊಂಡಿದ್ದೀನಿ. ಇದು ತುಂಬಾ ಚೆನ್ನಾಗಿದೆ ಈ ಪ್ರಾಡಕ್ಟು, ಮತ್ತು ಮನೇಲೇ ರೆಡಿ ಮಾಡಿ ಕೊಡ್ತಾರೆ. ಇದು ನಿಮ್ಮ ಮುಂದೆ ನಾನು ಓಪನ್ ಮಾಡ್ತೀನಿ. ಇದ್ರ ಮೇಲೆ ಅವ್ರ ಚಾನೆಲ್ ನೇಮ್ ಕೂಡ ಇದೆ, ಬೆಣ್ಣೆ ಕೃಷ್ಣ ಲಾಗ್ ಅಂತ. ಇದು ಫೇಸ್ ಪ್ಯಾಕ್ ಪೌಡ್ರು ತುಂಬಾ ಚೆನ್ನಾಗಿದೆ. ನನಗಂತೂ ಪರ್ಸ್ನಲಿ ತುಂಬ ಇಷ್ಟ ಆಯಿತು. ಸೊ ಅದಕ್ಕೋಸ್ಕರ ನಾನು ತರಿಸ್ಕೊಂಡೆ. ಈ ಪ್ರಾಡಕ್ಟ್ನ ಚಿಕ್ಕವ್ರು ಹಿಡ್ಕೊಂಡು ದೊಡ್ಡೋರ್ವರೆಗೂ ಯಾರು ಬೇಕಾದರೂ ಯೂಸ್ ಮಾಡ್ಕೋಬೋದು. ಮನೇಲೇ ರೆಡಿ ಮಾಡಿರೋದ್ರಿಂದ ಇದರಲ್ಲಿ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇರೋದಿಲ್ಲ. ಆರಾಮಾಗಿ ಯೂಸ್ ಮಾಡ್ಕೊಳ್ಳಿ. ನಮಗೆ ಸ್ಕಿನ್ ಗ್ಲೋ ಆಗೋಕ್ಕೆ ತುಂಬ ಹೆಲ್ಪ್ ಆಗುತ್ತೆ ಈ ಪೌಡ್ರು. ನಾನು ಯಾವಾಗಲೂ ಎಲ್ಲ ವೀಡಿಯೋದಲ್ಲೂ ಹೇಳ್ತಾ ಇರ್ತೀನಿ, ಆದಷ್ಟು ಮನೆಯಲ್ಲಿ ರೆಡಿ ಮಾಡಿರೋ ಪ್ರಾಡಕ್ಟ್ನ ಯೂಸ್ ಮಾಡಿ, ಕೆಮಿಕಲ್ ಇರೋದು ಯೂಸ್ ಮಾಡಿಕೊಂಡು ಸ್ಕಿನ್ ಹಾಳು ಮಾಡ್ಕೋಬೇಡಿ ಅಂತ. ಅದಕ್ಕೋಸ್ಕರ ಇಂಥ ಪ್ರಾಡಕ್ಟ್ನ ನೀವು ಯೂಸ್ ಮಾಡಿ, ನಿಮಗೂ ಖುಷಿ ಆಗುತ್ತೆ ಈ ಪ್ರಾಡಕ್ಟ್ನ ಯೂಸ್ ಮಾಡಿದ್ರೆ. ಈ ಫೇಸ್ ಪ್ಯಾಕ್ ಪೌಡ್ರನ್ನು ಆಲ್ರೆಡಿ ತುಂಬ ಜನ ತರಿಸ್ಕೊಳ್ತಾ ಇದ್ದಾರೆ. ನೀವು ತರಿಸ್ಕೊಳ್ಳಿ, ಯಾಕಂದರೆ ಈ ಪ್ರಾಡಕ್ಟ್ನ ತುಂಬ ಚೆನ್ನಾಗಿದೆ. ಹೆಲ್ದಿ ಗ್ರೋ ಸ್ಕಿನ್ ಅಂತಲೇ ಹೇಳ್ಬೋದು. ಬಟ್ ನನಗೆ ಏನಂತ ಅಂದರೆ ಎಲ್ರಿಗೂ ಒಂದು ಒಳ್ಳೆ ಪ್ರಾಡಕ್ಟ್ ಸಿಗಲಿ ಅನ್ನೋದು ನಂದು ಒಂದು ಆಸೆ. ಈ ಫೇಸ್ ಪ್ಯಾಕ್ ಪೌಡ್ರನ್ನ ಯಾರಿಗಾದ್ರೂ ಬೇಕಾದರೆ ನಾನು ಡಿಸ್ಪ್ಲೇ ಮೇಲೆ ನಂಬರ್ ಹಾಕಿರ್ತೀನಿ, ಅವರು ಕಾಂಟ್ಯಾಕ್ಟ್ ಮಾಡಿ ನಂದಿನಿ ಅಮ್ಮ ಅವ್ರಿಗೆ. ಕಡಲೆ ಹಿಟ್ಟಲ್ದೇ ಸ್ಕಿನ್ ಗ್ಲೋ ಆಯಿಲು ಮತ್ತು ನಮ್ಮ ಫಿಟ್ನೆಸ್ಗೆ ಬೇಕಾಗಿರೋ ಪೌಡ್ರು ಕೂಡ ಅವ್ರು ಸೇಲ್ ಮಾಡ್ತಾರೆ. ನಿಮ್ಗೆ ಯಾರಿಗಾದ್ರೂ ಬೇಕಿದ್ದರೆ ತರಿಸ್ಕೊಳ್ಳಿ. ನನಗಂತೂ ತುಂಬಾ ಇಷ್ಟ ಆಯಿತು. ಈ ಪೌಡ್ರ್ ಯೂಸ್ ಮಾಡೋದ್ರಿಂದ ನ್ಯಾಚುರಲ್ ಗ್ಲೋ ಸಿಗುತ್ತೆ ಮತ್ತು ಸ್ಕಿನ್ ಹೆಲ್ದಿಯಾಗಿರುತ್ತೆ. ಈ ಪೌಡ್ರ್ ಯೂಸ್ ಮಾಡೋದ್ರಿಂದ ನಮಗೆ ತುಂಬಾ ಬೆನಿಫಿಟ್ಸ್ ಇದೆ. ಡಾರ್ಕ್ ಸರ್ಕಲ್ಲು ಮತ್ತು ಪಿಗ್ಮೆಂಟೇಷನು, ಸ್ಕಿನ್ ಡಲ್ ಆಗಿರೋದು ಎಲ್ಲ ಹೋಗುತ್ತೆ ಮತ್ತು ನಮ್ಮ ಸ್ಕಿನ್ ಹೆಲ್ದಿ ಆಗಿರೋಕ್ಕೆ ಈ ಪೌಡ್ರು ತುಂಬ ಯೂಸ್ ಆಗಿದೆ. ಇದರಲ್ಲಿ ಏನೇನು ಹಾಕಿರ್ತಾರೆ ಅಂದರೆ ಕಡಲೆಕಾಳು, ಹೆಸರು ಕಾಳು ಮತ್ತು ನಮ್ಮ ಕಡೆ ಚೆನ್ನಾಗಿ ಬೇಳೆ ಅಂತೀವಿ, ರೆಡ್ ಅಂದರೆ ರೆಡ್ ಲೆಂಟಿಲು, Bengal gram, green green gram, rose petals ಮತ್ತು ನೀಮು. ಇನ್ನೊಂದು ಮೇನ್ ಹೇಳಬೇಕು ಅಂದರೆ ನಾವು ಮೇನ್ ಕೇಳ್ದಂಗೆ ಅವರಂಪು ಇದರಲ್ಲಿ ಪೌಡ್ರ್ ಹಾಕಿರ್ತಾರೆ. ತುಂಬಾ ಚೆನ್ನಾಗಿದೆ. ನಾನು ಕೂಡ ಯೂಸ್ ಮಾಡ್ತಾ ಇದ್ದೀನಿ. ತುಂಬಾ ನನಗೆ ರಿಸಲ್ಟ್ ಚೆನ್ನಾಗಿ ಸಿಕ್ಕಿದೆ. ನಿಮ್ಗೆ ಯಾರಿಗಾದ್ರೂ ಬೇಕಿದ್ದರೆ ಇದನ್ನು ನಾನು ಡಿಸ್ಪ್ಲೇ ಮೇಲೆ ನಂಬರ್ ಹಾಕಿದ್ದೀನಿ. ಯಾರಿಗಾದ್ರೂ ಬೇಕಿದ್ದರೆ ಕಾಂಟ್ಯಾಕ್ಟ್ ಮಾಡಿ, ಮೆಸೇಜ್ ಮಾಡಿ, ಅವ್ರು ಕಳಿಸ್ಕೊಡ್ತಾರೆ. ಮತ್ತು ಅವರು ಇನ್ನೊಂದು ಆಯಿಲ್ನ ರೆಡಿ ಮಾಡ್ತಾರೆ, ಸ್ಕಿನ್ ಆಯಿಲ್ಗಳು, ಅದನ್ನು ತೋರಿಸ್ತೀನಿ. ಅದನ್ನು ತರಿಸ್ಕೊಂಡಿದ್ದೀನಿ ನಾನು. ನೋಡಿ, ಈ ಆಯಿಲ್ ಕೂಡ ನಾನು ತರಿಸ್ಕೊಂಡಿದ್ದೀನಿ. ಇದು ಫೇಸ್ ಗ್ಲೋ ಆಯಿಲ್ ಅಂತ. ಇದು ಮನ್ ಇದು ಇದನ್ನು ಕೂಡ ಅವರು ಮನೇಲೇ ರೆಡಿ ಮಾಡ್ತಾರೆ. ಮತ್ತು ಇನ್ನೊಂದು ವೇಟ್ ಲಾಸ್ ಪೌಡ್ರು, ಅದು ಕೂಡ ಅವರು ಮನೇಲೇ ರೆಡಿ ಮಾಡ್ತಾರೆ. ನಿಮ್ಗೆ ಯಾರಿಗಾದ್ರೂ ಬೇಕಿದ್ದರೆ ತರಿಸ್ಕೊಳ್ಳಿ. ನನಗಂತೂ ತುಂಬಾ ಇಷ್ಟ ಆಯಿತು. ಓನಾಗಿ ನಾನು ಹೇಳ್ತಾ ಇದ್ದೀನಿ, ಇದು ಯಾವುದೇ ರೀತಿ ಪ್ರಮೋಟ್ ಆಗಿರೋ ವೀಡಿಯೋ ಅಲ್ಲ. ನನಗೆ ಇಷ್ಟ ಆಗಿರೋದ್ರಿಂದ ನಾನು ತರಿಸ್ಕೊಂಡಿದ್ದೀನಿ. ಇದರಲ್ಲಿ ಇಂಗ್ರೀಡಿಯೆಂಟ್ಸ್ ಏನೇನಿದೆ ಅಂದರೆ ಎಲ್ಲ ಇದರಲ್ಲಿದೆ. ಇವ್ರು ಏನೇನು ಹಾಕಿದ್ದಾರೆ ಎಲ್ಲನೂ ಹಾಕಿ ಮನೇಲೇ ರೆಡಿ ಮಾಡಿಕೊಟ್ಟಿದ್ದಾರೆ. Bengal gram, red lentil, green, rose, rice, neem, ಅವರಂಪು ತುಂಬಾ ಚೆನ್ನಾಗಿ ಹಾಕಿ ಎಲ್ಲ ರೆಡಿ ಮಾಡಿಕೊಟ್ಟಿದ್ದಾರೆ. ಫೇಸ್ ಗ್ಲೋ ಆಯಿಲು ನೋಡಿ, ಇದರಲ್ಲಿ ಇದರಲ್ಲಿ ಏನೇನು ಇಂಗ್ರೀಡಿಯೆಂಟ್ಸ್ ಇದೆ ಅಂತ ಹೇಳ್ತೀನಿ ನಾನು ನಿಮಗೆ. ಕೊಕೊನಟ್ ಆಯಿಲು, ಕ್ಯಾರೆಟು ಎಕ್ಸ್ಟ್ರಾ, ಮತ್ತು ಸಫ್ರಾನ್, ವಿಟಮಿನ್ ಇ. ಮೇನ್ ಹೇಳಬೇಕು ಅಂದರೆ ರತನ್ ಜೂಟು. ನನಗೂ ಗೊತ್ತಿರಲಿಲ್ಲ, ಅವ್ರ ವೀಡಿಯೋ ನೋಡಿದ ಮೇಲೆ ಗೊತ್ತಾಗಿರೋದು ಅದು ಏನು ಅಂತ. ಬಟ್ ಇದನ್ನೆಲ್ಲ ಹಾಕಿ ಅವರು ತುಂಬ ಚೆನ್ನಾಗಿ ಆಯಿಲ್ನ ರೆಡಿ ಮಾಡಿ ಕೊಡ್ತಾರೆ. ಎಲ್ಲರೂ ಈ ಆಯಿಲ್ನ ಯೂಸ್ ಮಾಡಿಕೊಂಡು ಸ್ಕಿನ್ನ ಗ್ಲೋ ಮಾಡ್ಕೊಳ್ಳಿ. ನಾನು ಇದನ್ನು ಅಪ್ಲೈ ಮಾಡಿ ತೋರಿಸ್ತೀನಿ ನಿಮಗೆ ಯಾವ ರೀತಿ ಕಾಣಿಸುತ್ತೆ ಅಂತ. ನಾನು ಫೇಸ್ನ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ನಾವು ಯಾವುದೇ ಅಪ್ಲೈ ಮಾಡೋಕ್ಕಿಂತ ಮುಂಚೆ ಫೇಸ್ ವಾಶ್ ಮಾಡ್ಕೋಬೇಕು ತಣ್ಣೀರಲ್ಲಿ. ಅಪ್ಲೈ ಮಾಡಿದ್ಮೇಲೂ ಕೂಡ ನಾವು ತಣ್ಣೀರಲ್ಲೇ ವಾಶ್ ಮಾಡಬೇಕು. ನಾನು ಅಪ್ಲೈ ಮಾಡ್ತೀನಿ, ಬನ್ನಿ ತೋರಿಸ್ತೀನಿ ನಿಮಗೆ. ನೋಡಿ, ಎಷ್ಟು ಚೆನ್ನಾಗಿ ಪ್ಯಾಕ್ ಮಾಡಿ ಕಳಿಸಿದ್ದಾರೆ. ಯಾವುದೇ ರೀತಿ ಚೆಲ್ಲೋದಿಲ್ಲ ಅಥವಾ ಹೋಲಾಗಲಿ ಬಿದ್ದಿರಲ್ಲ. ನೋಡಿ, ಎಷ್ಟು ಚೆನ್ನಾಗಿ ಪ್ಯಾಕ್ ಮಾಡಿ ಮನೇಲೇ ಕಳಿಸಿದ್ದಾರೆ. ಕಸ್ಟಮರ್ಗೆ ತಲುಪೋವರೆಗೂ ಯಾವುದೇ ರೀತಿ ಡ್ಯಾಮೇಜ್ ಆಗಲ್ಲ ಅಥವಾ ಪ್ರಾಡಕ್ಟ್ನ ಹಾಳಾಗಲ್ಲ. ಒಂದು ಸ್ಪೂನ್ ತೊಗೊಂಬ. ಈ ಥರ ಇಷ್ಟು ಚೆನ್ನಾಗಿ ಪ್ಯಾಕ್ ಮಾಡಿ ಕಳಿಸಿದ್ದಾರೆ. ನಾನು ಒಂದೂವರೆ ಸ್ಪೂನ್ ತೊಗೊಳ್ತೀನಿ. ನಿಮಗೆ ಸ್ಕಿನ್ಗೆ ಎಷ್ಟು ಬೇಕೋ ಅಷ್ಟು ಪೌಡ್ರ್ ನೀವು ಹಾಕ್ಕೊಂಡು ರೋಸ್ ವಾಟ್ರು ಅಥವಾ ನೀರು ಅಥವಾ ಹಾಲು, ಮೊಸರು ಏನಾದರೂ ಇದ್ದರೆ ಮಿಕ್ಸ್ ಮಾಡಿಕೊಂಡು ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ನಾನು ರೋಸ್ ವಾಟ್ರ್ ಇದೆ, ರೋಸ್ ವಾಟ್ರ್ ಹಾಕ್ಕೊಂಡು ಅಪ್ಲೈ ಮಾಡ್ತೀನಿ. ಪೌಡ್ರ್ ತೊಗೊಂಡ ತಕ್ಷಣವೇ ಇದನ್ನು ಈ ಥರ ಪ್ಯಾಕ್ ಮಾಡಿ ಇಟ್ಕೊಳ್ಳಿ. ಯಾಕಂದರೆ ಅವರು ಅಷ್ಟು ಕಷ್ಟಪಟ್ಟು ಈ ಪೌಡ್ರನ್ನ ರೆಡಿ ಮಾಡಿದ್ದಾರೆ, ಯಾವುದೇ ಕಾರಣಕ್ಕೂ ಹಾಳಾಗಬಾರ್ದು. ಈ ಥರ ನಾವು ನೀಟಾಗಿ ಪ್ಯಾಕ್ ಮಾಡಿಟ್ಟರೆ ಪೌಡ್ರು ಚೆನ್ನಾಗಿರುತ್ತೆ.
ನೋಡಿ, ಈ ಥರ ರೋಸ್ ವಾಟ್ರು ನನ್ನ ಹತ್ರ ಸ್ಪ್ರೇ ಇದೆ, ಅದನ್ನೇ ಹಾಕ್ತಾಯಿದ್ದೀನಿ. ನೋಡಿ, ರೋಸ್ ವಾಟ್ರ್ ಹಾಕ್ಕೊಂಡು ಈ ಥರ ನಾನು ನೀಟಾಗಿ ಕಲಿಸ್ಕೊಂಡು ಫೇಸ್ಗೆ ಅಪ್ಲೈ ಮಾಡ್ಕೊಳ್ತೀನಿ. ನೋಡಿ, ಈ ಥರ ಪೇಸ್ಟ್ ಥರ ಬಂದರೆ ಈ ಪೌಡ್ರು ಫೇಸ್ ಪ್ಯಾಕು ಚೆನ್ನಾಗಿರುತ್ತೆ ನಮಗೆ ಹಾಕ್ಕೊಳ್ಳೋಕ್ಕೂ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ, ನಿಮಗೆ ಕಾಣ್ತಾ ಇದೆ. ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ನೋಡಿ. ಹ್ಞೂ ಓಕೆ. ನೋಡಿ, ನಾವು ಈ ಥರ ಕೆಳಗಡೆಯಿಂದ ಮೇಲ್ಗಡೆ ಸ್ಕಿನ್ಗೆ ಮಸಾಜ್ ಮಾಡ್ಕೊಂಡು ಬಂದರೆ ಸ್ಕಿನ್ನು ಜೋತ್ ಬೀಳಲ್ಲ. ಮತ್ತು ಅಬೌವ್ ಥರ್ಟಿ ಆದರೆ ರಿಂಕಲ್ಸ್ ಬರೋ ಚಾನ್ಸಸ್ ಇರುತ್ತೆ. ಆ ರಿಂಕಲ್ಸ್ ಕೂಡ ಕಡಿಮೆ ಆಗುತ್ತೆ. ನಾವು ಈ ಥರ ಮಸಾಜ್ ಮಾಡಿಕೊಂಡ್ರೆ ಸ್ಕಿನ್ ಕೂಡ ಹೆಲ್ದಿ ಆಗಿರುತ್ತೆ. ನೋಡಿ, ಎಷ್ಟು ಚೆನ್ನಾಗಿದೆ ಈ ಪೌಡ್ರು, ನನಗಂತೂ ತುಂಬಾ ಇಷ್ಟ ಆಯಿತು. ನೋಡಿ, ಈ ಥರ ಸ್ಕಿನ್ಗೆ ನಾವು ಅಪ್ಲೈ ಮಾಡ್ತಾಯಿದ್ರೆ ಸ್ಕಿನ್ನು ಚೆನ್ನಾಗಿರುತ್ತೆ. ಮತ್ತು ಕಣ್ಣಿನ ಸುತ್ತ ನಾವು ಈ ಥರ ಮಸಾಜ್ ಮಾಡ್ತಾಯಿದ್ರೆ ರಿಂಕಲ್ಸ್ ಕೂಡ ಹೊರಟೋಗುತ್ತೆ ಮತ್ತು ಡಾರ್ಕ್ ಸರ್ಕಲ್ ಕೂಡ ಹೋಗುತ್ತೆ. ನಂದಿನಿ ಅಮ್ಮ ಕೂಡ ಅವ್ರ ಮನೇಲಿ ಅವ್ರ ಮಕ್ಕಳಿಗೆ ಮತ್ತು ಅವರೆಲ್ಲ ಇದನ್ನೇ ಫೇಸ್ ಪ್ಯಾಕ್ ಯೂಸ್ ಮಾಡೋದು. ತುಂಬ ಚೆನ್ನಾಗಿದೆ ಇದು. ನೋಡಿ, ಈ ಥರ ಕೆಳಗಡೆಯಿಂದ ಮೇಲಕ್ಕೆ ಮಸಾಜ್ ಮಾಡ್ತಾ ಇರಬೇಕು. ಹಾಗೆ ಕಣ್ಣಿನ ಸುತ್ತ ಈ ಥರ ನಾವು ಮಸಾಜ್ ಮಾಡ್ತಾ ಇದ್ದರೆ ಡಾರ್ಕ್ ಸರ್ಕಲ್ ಎಲ್ಲ ಹೋಗುತ್ತೆ. ಹಾಗೂ ಸ್ಕಿನ್ನು ನಮ್ಗೆ ಟೈಟ್ ಆಗಿರುತ್ತೆ ಮತ್ತು ಸ್ಕಿನ್ ನೋಡೋಕ್ಕೂ ಚೆನ್ನಾಗಿರುತ್ತೆ. ನಾವು ಫಂಕ್ಷನ್ಗಳಿಗೆ ಹೋಗಬೇಕು ಅಂತ ಅಂದರೆ ಅವತ್ತಿನ ಹಿಂದಿನ ದಿವಸ ನಾವು ಈ ಫೇಸ್ ಪ್ಯಾಕು ಅಥವಾ ಗ್ಲೋ ಆಯಿಲ್ನ ಹಚ್ಕೊಂಡು ಮಸಾಜ್ ಮಾಡೋದ್ರಿಂದ ಸ್ಕಿನ್ನು ಚೆನ್ನಾಗಿ ಕಾಣುತ್ತೆ ಮತ್ತು ಗ್ಲೋ ಆಗಿ ಕಾಣುತ್ತೆ. ಫಂಕ್ಷನಲ್ಲಿ ಮುಖ ನೋಡೋಕ್ಕೆ ಚೆನ್ನಾಗಿ ಕಾಣುತ್ತೆ. ನಿಜವಾಗ್ಲೂ ಇದು ಮ್ಯಾಜಿಕ್ ಫೇಸ್ ಪ್ಯಾಕ್ ಅಂತಲೇ ಹೇಳ್ಬೋದು. ಯಾಕಂದರೆ ನನಗೆ ಒಂದೇ ದಿನದಲ್ಲಿ ರಿಸಲ್ಟ್ ಗೊತ್ತಾಗಿದೆ. ತುಂಬಾ ಚೆನ್ನಾಗಿದೆ ಇದು. ನೀವೆಲ್ಲರೂ ಯೂಸ್ ಮಾಡಿ, ಖಂಡಿತವಾಗ್ಲೂ ನಿಮ್ಗೆಲ್ರಿಗೂ ಇಷ್ಟ ಆಗುತ್ತೆ ಇದು. ನಾವು ಅವಾಗವಾಗ ಈ ಥರ ಸ್ಕಿನ್ಗೆ ಮಸಾಜ್ ಮಾಡೋದ್ರಿಂದ ಸ್ಕಿನ್ನಲ್ಲಿರೋ ಟಯರ್ಡ್ನೆಸ್ಸು ಹೋಗಿ ಸ್ಕಿನ್ಗೆ ಗ್ಲೋ ಕೊಡುತ್ತೆ. ನೋಡಿ, ನಾವು ಫೇಸ್ಗೆ ಅಷ್ಟೇ ಅಲ್ಲದೆ ಕುತ್ತಿಗೆ ಭಾಗಕ್ಕೂ ಹಚ್ಕೋಬೇಕು. ಅಂದರೆ ಕುತ್ತಿಗೆ ಭಾಗನೂ ಕಪ್ಪಾಗಿರೋದು ಹೋಗುತ್ತೆ. ಫೇಸ್ ಅಷ್ಟೇ ಹಚ್ಕೊಂಡ್ರೆ ಕುತ್ತಿಗೆ ಭಾಗ ಒಂಥರ ಬೇರೆ ಥರ ಕಾಣಿಸುತ್ತೆ. ಹ್ಞೂ ಆಯಿಲ್ನ ನಾವು ರಾತ್ರಿ ಹಚ್ಚಿ ಮಸಾಜ್ ಮಾಡಿ ಮಲ್ಕೊಳ್ಳೋದ್ರಿಂದ, ಬೆಳಗ್ಗೆ ಎದ್ದು ವಾಶ್ ಮಾಡೋದ್ರಿಂದ ಸ್ಕಿನ್ನು ತುಂಬ ಗ್ಲೋ ಆಗುತ್ತೆ ಮತ್ತು ನಮ್ಮ ಸ್ಕಿನ್ನು ಡಲ್ ಆಗಿರೋದು ಎಲ್ಲ ಹೋಗುತ್ತೆ. ಅದು ನೈಟ್ ಹಚ್ಕೊ. ಆಯಿಲ್ನ ನಾನು ತರಿಸ್ಕೊಂಡಿದ್ದಲ್ವ ನಂದಿನಿ ಅಮ್ಮ ಹತ್ರ, ನನ್ನ ಮಗಳಿಗೆ ನಾನು ಅಪ್ಲೈ ಮಾಡಿದ್ದೀನಿ. ನೋಡಿ, ಇದು ಚಿಕ್ಕ ಮಕ್ಕಳು ಹಿಡ್ಕೊಂಡು ದೊಡ್ಡವ್ರವರೆಗೂ ಅಪ್ಲೈ ಮಾಡ್ಕೋಬೋದು. ಮತ್ತು ನಿಮಗೆ ಯಾರಿಗೆಲ್ಲ ಈ ಆಯಿಲ್ ಬೇಕೋ ಅವರು ಮತ್ತು ಫೇಸ್ ಪ್ಯಾಕು ಮತ್ತು ವೇಟ್ ಲಾಸ್ ಪೌಡ್ರ್ ಬೇಕೋ ಅವ್ರು ಆರ್ಡ್ರ್ ಮಾಡಿ ತರಿಸ್ಕೊಳ್ಳಿ. ತುಂಬಾ ಚೆನ್ನಾಗಿದೆ, ನಮಗಂತೂ ತುಂಬ ಇಷ್ಟ ಆಯಿತು. ಅದು ನೈಟ್ ಹಚ್ಕೊ. ವಾಶ್ ಮಾಡ್ಕೊಂಡು ಬಂದಿದ್ದೀನಿ, ತಣ್ಣೀರಿಂದನೇ ವಾಶ್ ಮಾಡಿದ್ದೀನಿ. ನಿಮಗೆ ಗೊತ್ತಾಗ್ತಿದೆ ಏನು ಡಿಫ್ರೆನ್ಸು ಅಂತ ನೋಡಿ. ರಿಸಲ್ಟ್ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ? ಒಂದೇ ದಿನಕ್ಕೆ ಈ ತ ಇಷ್ಟು ಚೆನ್ನಾಗಿ ರಿಸಲ್ಟ್ ಸಿಗ್ತಿದೆ ಅಂದಮೇಲೆ ನಾವು ಯಾಕೆ ಈ ಪ್ರಾಡಕ್ಟ್ನ ಯೂಸ್ ಮಾಡಬಾರ್ದು ಹೇಳಿ? ಖಂಡಿತವಾಗ್ಲೂ ಎಲ್ಲರೂ ಯೂಸ್ ಮಾಡಿ ಈ ಪ್ರಾಡಕ್ಟ್ನ. ನನಗಂತೂ ತುಂಬ ಇಷ್ಟ ಆಯಿತು ಈ ಪ್ರಾಡಕ್ಟು. ನನಗೆ ತುಂಬ ಖುಷಿ ಆಯಿತು. ಸ್ಕಿನ್ ಬ್ರೈಟ್ ಆಗಿದೆ ಮತ್ತು ಫುಲ್ ಸ್ಮೂತ್ ಆಗಿದೆ ಸ್ಕಿನ್ನು. ಪ್ರಾಡಕ್ಟ್ನ ರೆಡಿ ಮಾಡಿರೋ ನಂದಿನಿ ಅಮ್ಮಗೆ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಅವರು ಈ ವಯಸ್ಸಲ್ಲಿ ಅದು ಇಷ್ಟು ಉತ್ಸಾಹವಾಗಿ ಆ್ಯಕ್ಟಿವ್ ಆಗಿ ಈ ಪ್ರಾಡಕ್ಟ್ನ ರೆಡಿ ಮಾಡಿ ಎಲ್ರಿಗೂ ತಲುಪಿಸ್ತಾ ಇದ್ದಾರೆ. ಒಂದು ಮೆಚ್ಚುಗೆ ವಿಷಯನೇ. ನಾನು ಅವ್ರ ಬಗ್ಗೆ ಎಷ್ಟು ಹೇಳಿದ್ರೂ ಕಡಿಮೆನೇ. ಅವ್ರ ಬಗ್ಗೆ ನಾನು ಒಂದು ಸಂಪೂರ್ಣವಾಗಿ ವಿಡಿಯೋ ಮಾಡಿ ಹೇಳ್ತೀನಿ ನಿಮಗೆಲ್ರಿಗೂ. ನಾನು ಫೇಸ್ ಪ್ಯಾಕ್ ಹಾಕ್ಕೊಂಡಿದ್ದೆ, ಅವಳಿಗೆ ಗ್ಲೋ ಆಯಿಲ್ ಹಾಕಿದ್ದೆ. ನೋಡಿ ಎಷ್ಟು ಚೆನ್ನಾಗಿ ಬ್ರೈಟ್ ಆಗಿದೆ ಅಲ್ವಾ ಸ್ಕಿನ್ನು, ಮತ್ತು ತುಂಬಾ ಸಾಫ್ಟ್ ಆಗಿದೆ. ನನಗಂತೂ ತುಂಬ ಇಷ್ಟ ಆಯಿತು. ನೀವು ಕೂಡ ಟ್ರೈ ಮಾಡಿ.
ಅದು ನೈಟ್
ಟ್ರೈ ಮಾಡಿ, ನನಗಂತೂ ತುಂಬಾ ಇಷ್ಟ ಆಯಿತು. ನೋಡಿ, ಮುಖನ ವಾಶ್ ಮಾ ವಾಶ್ ಮಾಡ್ಕೊಂಡು ಬಂದಿದ್ದಾಳೆ, ಎಷ್ಟು ಗ್ಲೋ ಆಗಿದೆ ಮತ್ತು ಸ್ಕಿನ್ ನೋಡಿ ಎಷ್ಟು ಸಾಫ್ಟ್ ಆಗಿದೆ. ಯಾರು ಕೂಡ ಯೂಸ್ ಮಾಡ್ಕೋಬೋದು. ಎಲ್ರಿಗೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋಂದಿಗೆ ಬರ್ತೀನಿ. Take care, bye.